ಎಲ್ಲರಿಗೂ ನಮಸ್ಕಾರ.
ಕೊಟ್ಟಿ.
ಇಲ್ಲ, ಗಿಫ್ಟ್ ಅಂತ ಏನೂ ಇಲ್ಲ. ನಮ್ಮನ್ನು ನಂಬಿ ಡೇಟ್ ಕೊಟ್ಟಿದ್ದಾರೆ ಅಂದರೆ ಒಂದು ಜವಾಬ್ದಾರಿಯಿಂದ ನಾವು ಅದನ್ನು ಉಳಿಸ್ಕೊಬೇಕಾಗತ್ತೆ. ಅದಕ್ಕೆ ತಕ್ಕಂಗೆ ಕೆಲಸ ಮಾಡ್ತಾ ಇದ್ದೀವಿ. ನಿಮಗೆ ಫಸ್ಟ್ ಲುಕ್ ಇಷ್ಟ ಆಗಿದೆ ಅನ್ಕೊತೀನಿ. ಸಿನಿಮಾದಲ್ಲಿ ಇವ್ರ ಕ್ಯಾರೆಕ್ಟರ್ ಬಂದು ಒಂದು ಸೂಪರ್ ಸ್ಟಾರ್, ಒಂದು ಆರ್ ಕ್ವೀನ್ ಅಂತಲೇ ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಿದ್ದಾರೆ. ಒಂದು ಸೂಪರ್ ಸ್ಟಾರ್ ನೋಡಿದ್ರೆ ಅಲ್ಲಿ ಬ್ರ್ಯಾಂಡ್ ಅಂಬಾಸಿಡರ್ ಆಫ್ ದುರಾಂಕಾರ ಅಂತಲೇ ಮೆನ್ಷನ್ ಮಾಡಿದ್ದೀವಿ. ಯಾವ ಥರ ಇರ್ತಾರೆ, ಯಾವ ಥರ ಸೂಪರ್ ಸ್ಟಾರ್ ಇನ್ ಇಂಡಿಯಾ ಇಂಡಸ್ಟ್ರೀಲಿ ಒಂದು ಟಾಪ್ ಸೂಪರ್ ಸ್ಟಾರ್ ಹೇಗಿರ್ತಾರೆ ಆ ಥರ ಅವ್ರ ಕ್ಯಾರೆಕ್ಟರ್ ಬಿಹೇವ್ ಮಾಡುತ್ತೆ. ಸೊ ತುಂಬ ಚೆನ್ನಾಗಿ ಬಂದಿದೆ ಕ್ಯಾರೆಕ್ಟರೇಷನ್ನು. ಆ ಕ್ಯಾರೆಕ್ಟರ್ಗೆ ಹೀರೋ ಕ್ಯಾರೆಕ್ಟರ್ ಯಾವ ಥರ ವರ್ಕ್ ಆಗುತ್ತೆ ಅಂತ ತುಂಬ ಬೇರೆ ಥರದೇ ಒಂದು ಪ್ಲ್ಯಾನು. ಇಲ್ಲಿವರೆಗೂ ಅವರು ಸಿನಿಮಾ ಜರ್ನಿ ನಾವು ನೋಡ್ಕೊಂಡ್ಬಂದಿದ್ದೀವಿ, ಬೇರೆದೇ ಏನಾದ್ರು ಮಾಡಬೇಕಲ್ಲ, ಯಾಕಂದರೆ ಜವಾಬ್ದಾರಿ ನಮ್ಮ ಮೇಲೆ ಜಾಸ್ತಿ ಇರುತ್ತೆ. ಫ್ರೆಂಡ್ಶಿಪ್ ಓಕೆ, ಎಲ್ಲ ಓಕೆ, ಸಿನಿಮಾ ಅಂತ ಬಂದಾಗ ನಾವು ಪ್ರೊಫೆಷ್ನಲ್ ಆಗಿ ಮಾಡಬೇಕಾಗತ್ತೆ. ಆ ಥರ ನಿಟ್ಟಿನಲ್ಲಿ ತುಂಬ ಜವಾಬ್ದಾರಿಯಿಂದ ಒಂದು ಕೆಲಸ ಮಾಡ್ತಾ ಇದ್ದೀವಿ.
ತುಂಬಾ ಆಪೋಸಿಟ್ ಕ್ಯಾರೆಕ್ಟರ್ ಕೊಟ್ಟಿದ್ದೀರಾ ಅಂತ ಅನ್ಸುತ್ತೆ ಅವ್ರಿಗೆ. ಆಟಿಟ್ಯೂಡ್ ದುರಂಕಾರನೇ ಇಲ್ಲ ಅವ್ರಿಗೆ ಅಲ್ಲಿ.
ವೈ ಮಾ?
ಕ್ಯಾರೆಕ್ಟರ್ಮ ಕ್ಯಾರೆಕ್ಟರ್ ಇಲ್ಲ, ನಾವು ನಮಗೆ ನೋಡಿದಾಗ ಒಂದು ಒಂದು ಸೂಪರ್ ಸ್ಟಾರ್ ಅಂದರೆ ಇವರು ತುಂಬ ಚೆನ್ನಾಗಿ ಸೂಟ್ ಆಗ್ತಾರೆ ಅಂದರೆ ನಿಮಗೆ ಸುಮಾರು ವರ್ಷದಿಂದ ರಮ್ಯಾ ಕೃಷ್ಣ ಆ್ಯಂಡ್ ರಜನಿಕಾಂತ್ ಅವ್ರದ್ದು ಒಂದು ಕಾಂಬಿನೇಷನ್ ಇತ್ತು ನೋಡಿ ಪಡೆಯಪ್ಪ ಸಿನಿಮಾದಲ್ಲಿ. ಆ ಸಿನಿಮಾ ನೋಡಿದಾಗೆಲ್ಲ ಪ್ರತಿ ಸರಿ ಅನ್ಸೋದು ಈ ಥರದ್ದು ಒಂದು ಕ್ಯಾರೆಕ್ಟರ್ ಯಾರು ಮಾಡ್ಬೋದು ಅಂತ. ಸೊ ಆ ನಿಟ್ಟಿನಲ್ಲಿ ಇವರು ಮಾಡ್ಬೋದು ಅಂತ ಅನ್ನಿಸ್ತು. ಸೊ ಆ ಅದಕ್ಕೋಸ್ಕರ ಜಾವದಲ್ಲಿ ಇದೊಂದು ಇದು ಜಸ್ಟ್ ಒಂದು ಜಸ್ಟ್ ಒಂದು ಸಿಂಪಲ್ ಈ ಥರ ಒಂದು ಸಾವಿರ ಸಿನಿಮಾದಲ್ಲಿರುತ್ತೆ.
ರಾಜ್ ಸರ್, ರೆಮ್ಯುನರೇಷನ್ ಎಷ್ಟು ಕೊಟ್ರಿ? ಸೂಪರ್ ಸ್ಟಾರ್ ಪಾತ್ರ ಅಂತ ಹೇಳ್ತಿದ್ದೀರಾ, ಹೈಯೆಸ್ಟ್ ರೆಮ್ಯುನರೇಷನ್ ಇದೇ ಸಿನಿಮಾಗೆ ತಗೊಂಡಿದ್ದ ಅವರು ಅಥವಾ ಹೇಗೆ ಅಂತ?
ಚೆನ್ನೈಯಲ್ಲಿ ಒಂದು ಇನ್ಸಿಡೆಂಟ್ ನಡೀತು ಮೇಡಮ್. ಮೂರು ಕಾರ್ ನಿಲ್ಲಿಸ್ತಾರೆ,
ಹಾಂ ಸರ್,
ಯಾವ ಕ್ಯಾಮ್ರಾ ಬೇಕು, ಯಾವ ಯಾವ ಕಾರ್ ಬೇಕು ಅಂತ ಕೇಳ್ತಾರೆ. ಆ ಥರ ಒಂದು ಪ್ಲ್ಯಾನ್ ಇದೆ ಮ್ಯಾಮ್, ಆ ಥರ ಮಾಡೋಣ.
ಅದೇ ರೆಮ್ಯುನರೇಷನ್.
ಅದೇ ರೆಮ್ಯುನರೇಷನ್ಗೆ ಹೇಳಿದ್ದು ನಾನು.
ಮ್ಯಾಮ್, ಫಿಫ್ಟೀನ್ ಇಯರ್ಸ್ ನಿಮ್ಮ ಸಕ್ಸಸ್ಫುಲ್ ಜರ್ನಿ ಕಂಪ್ಲೀಟ್ ಆಯಿತು.
ಹಾಂ,
ಎಲ್ಲರೂ ಪ್ರಶ್ನೆ ಇದೇ ಇದೆ, ರಾಗಿಣಿ ಮದುವೆ ಯಾವಾಗ ಅಂತ. ಸೊ ಆ ಜರ್ನಿ ಬಗ್ಗೆ ಏನಾದರೂ ಹೇಳೋದಾದ್ರೆ, ಹಿಂಟ್ ಕೊಡೋದಾದ್ರೆ, ಯಾವಾಗ ಮದುವೆ ಅಥವಾ ಸಿನಿಮಾ ಇನ್ನೂ ತುಂಬಾ ಸಿನಿಮಾಗಳನ್ನ ಮಾಡೋದಿದೆಯಾ ಅಥವಾ ಹೇಗೆ?
hundred percent.
ಈಗಲೇ ವಾರಕ್ಕೆ ಮೂರು ಸಿನಿಮಾ, ಮೂರು ಮುಹೂರ್ತ ನಡೀತಿದೆ. ಯಾರ್ದಾದ್ರೂ ಒಂದು ಇಂಡಸ್ಟ್ರಿಲಿ ವಾರಕ್ಕೆ ಮೂರು ಮುಹೂರ್ತ ನಡೆದಿದೆ ಅಂದರೆ ಇವ್ರದ್ದೇ ಅದು. ಸೊ ನಮಗೆ ಡೇಟ್ಸ್ ಕೊಡಲಿ ಫಸ್ಟು, ಆಮೇಲೆ ಅವ್ರ ಮದುವೆ ಎಲ್ಲ ಆಗಲಿ. ಒಂದು ಬರೋ ವರ್ಷ ಆಗಿ ಪರವಾಗಿಲ್ಲ, ಈ ವರ್ಷ ಬೇಡ.
Um, I uh, I never have the right answer for this question because ನನಗೆ ಆ ಥರ I think thinking ಇಲ್ಲ. ಆ್ಯಂಡ್ ನಾನು ತುಂಬ ಚೆನ್ನಾಗಿ, ನೆಮ್ಮದಿಯಾಗಿ, ಸಿಂಗಲ್ ಆಗಿ ಚೆನ್ನಾಗೇ ಇದ್ದೀನಿ ಇವಾಗ ಸದ್ಯಕ್ಕೆ. I am very happy with my work, busy with my work. So I don't I don't look at it like that. I feel ಮದುವೆ ಅಂತ ಬಂದಾಗ it should be the right person, the right time ಅಂತ ನನಗನ್ಸುತ್ತೆ. And right now the priority is work, being happy, doing great films. So ಸದ್ಯಕ್ಕಿಲ್ಲ. And mood <laughs>
ರಾಗಿಣಿ ಅವ್ರ ಕಾಲ್ ಶೀಟ್ ಬೇಕು ಅಂದ್ರೆ ಆಲ್ರೆಡಿ ಒಂದು ಕೊಟ್ಟಿದ್ದಾರೆ, ಅವರೊಟ್ಟಿಗೆ ಎಷ್ಟು ಸಿನಿಮಾಗಳನ್ನ ಮಾಡ್ಬೇಕು ಜೋಡಿಯಾಗಿ ಅನ್ನೋದು ನಿಮ್ ಕನಸು?
ಜನ ಎಲ್ಲಿವರೆಗೂ ನೋಡ್ತಾರೆ ಅಲ್ಲಿವರೆಗೂ ಮಾಡ್ತೀವಿ, ಹಂಡ್ರೆಡ್ ಪರ್ಸೆಂಟ್.
Yeah.
ಯಾಕಂದರೆ ಒಂದು ಸಾಂಗ್ನ ಮಾಡಿದ್ದು ನಾವು ಅಷ್ಟೇ ಗಜರಾಮದಲ್ಲಿ. ಆ ಸಾಂಗ್ ಮೈಲೇಜ್ ತುಂಬ ಚೆನ್ನಾಗಿ ಸಿಕ್ತು ನಮಗೆ, ಪೇರ್ ಚೆನ್ನಾಗಿ ವರ್ಕೌಟ್ ಆಯಿತು. ಅದಾದಮೇಲೆ ಆ ಜರ್ನಿ ಒಂದು ಸಿನಿಮಾವರೆಗೂ ಬಂದಿದೆ. ಈ ಸಿನಿಮಾ ಇನ್ನೂ ಎಲ್ಲಿವರೆಗೂ ಜರ್ನಿ ಕಂಟಿನ್ಯೂ ಆಗುತ್ತೆ ಅಲ್ಲಿವರೆಗೂ ಮಾಡ್ತೀವಿ ಖಂಡಿತ.
ರಾಗಿಣಿ ಮ್ಯಾಮ್, ರಮ್ಯಾ ಕೃಷ್ಣ ಅವ್ರ ತರ ನಿಮ್ಮನ್ನ ತೋರಿಸ್ಬೇಕು ಅನ್ನೋದು ರಾಜ್ ಸರ್ ಕನಸು. ಏನ್ ಹೇಳ್ತೀರಿ ಆ ಕ್ವಶನಿಗೆ ಒಂದು reaction?
Um, I think it's a very good uh, like vision board to have. ಯಾಕಂದರೆ Ramya Krishna is a phenomenal actress. She was one, she is still one of the most good looking women that we have in the industry. So ನನ್ನ ಅಭಿಪ್ರಾಯ ಒಂದು ಆ ಥರ ಒಂದು ಆ್ಯಕ್ಟರ್ ಜೊತೆ ಕಂಪೇರ್ ಮಾಡಿದ್ರೆ I am very happy. But comparison ಇರಬಾರ್ದು. Everyone has their own like individual identities ಅಂತ. But of course, inspirations are always inspirations, you know, like my inspiration is uh, Malashri ma'am, and my inspiration has always been Sushmita Sen. Ramya Krishna is a phenomenal actress. So, character ತಕ್ಕಂಗೆ ಈ ಸಿನಿಮಾದಲ್ಲಿ they have written certain points where they wanted to look like different different actresses because it's a superstar character, ಅಲ್ವಾ? So, I think it's great.
ಅಂದರೆ ನಾವು ಚಿಕ್ಕ ಹುಡುಗರಿದ್ದಾಗ ನೋಡಿದಂಥ ಕ್ಯಾರೆಕ್ಟರ್ ಅದು. ರಮ್ಯಾ ಕೃಷ್ಣ ಬಂದು ಕಾರಲ್ಲಿ ಇಳಿತಾರೆ ಅಂದರೆ ಆ ರೇಂಜಲ್ಲಿ ಇತ್ತು ಅದು ಆ್ಯಟಿಟ್ಯೂಡ್ ಅನ್ನೋದು.
ಸದ್ಯ ನನ್ನ ಹೆಸರು ಹೇಳ ಚಿಕ್ಕ ಹುಡುಗರಿಂದ.
ಆ ಒಂದು ಸೂಪರ್ ಸ್ಟಾರ್ ರಜನಿಕಾಂತ್ ಮುಂದೆನೇ ಅಷ್ಟು ತೋರಿಸ್ತಾರಲ್ಲ, ಆ ಥರದ್ದು ಒಂದು ಕ್ಯಾರೆಕ್ಟರ್ ಇವ್ರು ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಜಾವಾ ಕಥೆಯಲ್ಲಿ ಆ ಥರ ಇನ್ವಾಲ್ವ್ ಮಾಡಿದ್ದೀವಿ. Thank you, thank you, thank you so much,
Thank you, thank you so much ಬಂದಿದ್ದಕ್ಕೆ. Guys, I love you. Thank you, thank you so much.
thank you.